Dear friends, Brahma T V Kannada ನಿಮಗೆ ಸ್ವಾಗತ. ನೀವು ನನ್ನ ಈ ಚಾನಲ್ ಸಬ್ಸ್ಕ್ರೈಬರ್ ಆಗಿಲ್ಲದಿದ್ದರೆ ದಯವಿಟ್ಟು ಬೆಲ್ ಐಕನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ ಕಾಮೆಂಟ್ ಮಾಡಿ. ಅದರಿಂದ ನನ್ನ ಈ ಚಾನಲ್ ಬೆಳೆಯೋದಕ್ಕೆ ಅನುಕೂಲ ಆಗುತ್ತೆ. ಇದರಿಂದ ನಾನು ತುಂಬ ಒಳ್ಳೆ ಸಮಾಜಕ್ಕೆ ಉಪಯೋಗ ಆಗುವಂಥ ಕೆಲಸಗಳನ್ನು ಮಾಡೋದಕ್ಕೆ ಯೋಜಿಸಿದ್ದೇನೆ. ದಯವಿಟ್ಟು ನಿಮ್ಮ ಸಹಕಾರವಿರಲಿ. ಮಿತ್ರರೇ, ನಾನು ನಿಮಗೆ ಒಂದು ಜೀವನದ ಒಂದು ಗೂಢ ವಿಚಾರ, ಕರ್ಮ ಲೆಕ್ಕಾಚಾರ ಮತ್ತು ದೇವರು, ಈ ವಿಚಾರದ ಬಗ್ಗೆ ಒಂದೆರಡು ಮಾತನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮಗೆ ತಿಳಿದಂತೆ ಸಮಾಜದಲ್ಲಿ ಎಲ್ಲರಿಗೂ ಬ್ಯಾಂಕ್ ಅಕೌಂಟ್ ಇದೆ. ನೋಡಿ, ಬ್ಯಾಂಕ್ ಅಕೌಂಟ್ ಅಂದರೆ ಏನು ಅಂತ ನಿಮಗೆ ಗೊತ್ತು. ಅಲ್ಲಿ ಏನು ಮಾಡ್ತೀರಾ? ಹಣ ಡೆಪಾಸಿಟ್ ಇಡ್ತೀರಾ, ತೆಗಿತೀರಾ, ಮತ್ತು ಬ್ಯಾಂಕ್ನಲ್ಲಿ ಸಾಲ ಮಾಡ್ತೀರಾ, ಎಲ್ಲ ವಿಚಾರಗಳು ಬರ್ತವೆ. ಸಾಲ ಮಾಡಿ ಸಾಲ ಕಟ್ಟದೇ ಇದ್ದರೆ ಬ್ಯಾಂಕ್ನವ್ರು ಏನು ಮಾಡ್ತಾರೆ ಅನ್ನೋದು ನಿಮಗೆ ಗೊತ್ತು. ನೋಡಿ, ಬ್ಯಾಂಕ್ನ ಮ್ಯಾನೇಜರ್ ಬಂದು ಗ್ರಹ ಅಥವಾ ಉಳಿದ ಎಂಪ್ಲಾಯಿಗಳು ಗ್ರಹ. ಬ್ಯಾಂಕು ನಿಮಗೆ ದೇವರು ಇದ್ದಂತೆ. ನಿಮ್ಮ ವಹಿವಾಟು ಕರ್ಮ ಲೆಕ್ಕಾಚಾರ. ನೀವು ಹಣ ಇಡೋದು ತೆಗೆಯೋದು ಎಲ್ಲ. ಈಗ ನೀವು ನೋಡಿ, ಬ್ಯಾಂಕಲ್ಲಿ ಹಣ ತುಂಬ ಇಟ್ಟರೆ ಅದಕ್ಕೆ ಬಡ್ಡಿ ಬರ್ತಾ ಇರ್ತದೆ, ಇಟ್ಬಿಟ್ಟು ಬರ್ತಾ ಇರುತ್ತೆ. ಅದರಲ್ಲೇ ಡಿಫರೆಂಟ್ ಅಕೌಂಟ್ಸ್ ಇರುತ್ತೆ, ಸೇವಿಂಗ್ ಅಕೌಂಟು, ಕರೆಂಟ್ ಅಕೌಂಟು. ನೀವು ಯಾವ ರೀತಿ ವಹಿವಾಟು ಮಾಡ್ತೀರಿ ಅದರ ತಕ್ಕಂತೆ ನಿಮಗೆ ಪ್ರತಿಫಲ ಸಿಗುತ್ತೆ. ಇನ್ನು ಲೋನ್ ಸ್ಯಾಂಕ್ಷನ್ ಆಗೋದು ಇವೆಲ್ಲ ನಿಮ್ಮ ವಹಿವಾಟಿನ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ಮ ವಹಿವಾಟಿನ ಮೇಲೆ ಲೋನ್ ಸ್ಯಾಂಕ್ಷನ್ ಆಗೋದು ಎಲ್ಲವೂ ಡಿಪೆಂಡ್ ಆಗಿರುತ್ತೆ. ನಿಮ್ಮ ಬ್ಯಾಂಕ್ನಲ್ಲಿ ಸಾಲ ಜಾಸ್ತಿ ಇದ್ದರೆ ನೋಡಿ, ನಿಮಗೆ ಕಷ್ಟ ಬಂದಾಗ ಬ್ಯಾಂಕ್ ಮ್ಯಾನೇಜರ್ ಜೊತೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಳ್ತೀರಾ, ಏನೋ ಸಾಲ ಬೇಕು ಅಂತ. ನಿಮ್ಮ ಒಂದು ವಹಿವಾಟು ಲೆಕ್ಕಾಚಾರದ ಮೇಲೆ ಅವರೊಂದಿಷ್ಟು ಸಾಲ ಸ್ಯಾಂಕ್ಷನ್ ಮಾಡ್ತಾರೆ. ನೀವು ಅದನ್ನು ರೀಫಂಡ್ ಮಾಡದೇ ಇದ್ದರೆ ಏನಾಗ್ತದೆ ಅನ್ನೋದು ನಿಮಗೆ ಗೊತ್ತು. ಹಾಗೆ ಇಲ್ಲಿ ಪರಮಾತ್ಮನೂ ಕೂಡ ನಿಮಗೆ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿರ್ತಾನೆ. ನೀವು ಪುಣ್ಯವನ್ನು ಮಾಡಿ ಬ್ಯಾಂಕ್ ಅಕೌಂಟ್ನಲ್ಲಿ ಡೆಪಾಸಿಟ್ ಅಂತೆ ಹಣ ಶೇಖರಣೆ ಮಾಡಿ ಇಟ್ಟದಿದ್ರೆ, ನಿಮ್ಮ ವಹಿವಾಟು ಚೆನ್ನಾಗಿದ್ದಿದ್ರೆ ಖಂಡಿತವೂ ನಿಮಗೆ ಒಳ್ಳೆಯ ಫಲಗಳನ್ನೇ ಕೊಡ್ತಾನೆ. ಇದು ಕೇವಲ ಈ ಜನ್ಮದ ಮಾತ್ರ ಅಲ್ಲ, ಜನ್ಮ ಜನ್ಮಾಂತರದ ಲೆಕ್ಕಾಚಾರ ಇಟ್ಟಿರ್ತಾನೆ ಅವನ ಅಕೌಂಟಲ್ಲಿ, ಪರಮಾತ್ಮನ ಅಕೌಂಟಲ್ಲಿ ಜನ್ಮ ಜನ್ಮಾಂತರದ ಲೆಕ್ಕಾಚಾರ. ನಾನು ತುಂಬ ಪೂಜೆ ಮಾಡಿದ್ದೀನಿ, ನಾನು ದೇವರಿಗೆ ಯಾವಾಗಲೂ ನಡ್ಕೊಳ್ತೀನಿ, ಆದರೆ ನನಗೆ ಯಾಕೆ ಈ ಕಷ್ಟ? ಇದು ಜನ್ಮಾಂತರದ ಲೆಕ್ಕಾಚಾರಗಳಿರ್ತವೆ. ನೀವು ಸಾಲ ದೊಡ್ಡದಿದ್ರೆ ನೀವು ಎಷ್ಟು ಕಟ್ಟಿದ್ರೂ ಸಾಲ ತೀರ್ತಾ ಇರೋದಿಲ್ಲ. ಅದ್ರ ಪ್ರತಿಫಲವಾಗಿ ಟಾರ್ಚರ್ ಬರ್ತಾ ಇರುತ್ತೆ. ಗ್ರಹಗಳು, ಮ್ಯಾನೇಜರು, ಉಳಿದ ಎಂಪ್ಲಾಯಿಗಳು ಫೋನ್ ಮಾಡ್ತಿರ್ತಾರೆ, ಕಟ್ಟಿ ಬೇಗ ಕಟ್ಟಿ ಅಂತ. ಕಟ್ಟಲಿಲ್ಲ ಅಂದರೆ ಇನ್ನೂ ಆ್ಯಕ್ಷನು. ಕೆಲವು ಪ್ರೈವೇಟ್ ಬ್ಯಾಂಕುಗಳಲ್ಲಿ ರೌಡಿಗಳನ್ನು ಬಿಟ್ಟು ವಸೂಲಿ ಮಾಡಿಸ್ತಾರೆ. ಎಷ್ಟೆಲ್ಲ ಸಮಸ್ಯೆಗಳಾಗ್ತವೆ. ಅದರಿಂದ ಪ್ರತಿಯೊಂದು ನಮ್ಮ ಕರ್ಮದ ಮೇಲೆ ಡಿಪೆಂಡೆಂಟ್. ದೇವರು ನಾವು ಒಳ್ಳೆ ಕರ್ಮಗಳನ್ನು ಮಾಡಿಟ್ಟದಿದ್ರೆ ಮಾಡಿ ಇಟ್ಟಿರದಿದ್ದರೆ ಖಂಡಿತವೂ ಅವನು ಏನೂ ಮಾಡೋಕ್ಕಾಗಲ್ಲ. ಆದರೂ ರೆಮಿಡೀಸ್ ಇದೆ. ಬ್ಯಾಂಕ್ನಲ್ಲಿ ರಿಕ್ವೆಸ್ಟ್ ಮಾಡ್ತೀವಿ ನಾವು ಕೆಲವೊಮ್ಮೆ, ನಮಗೊಂಚೂರು ತೊಂದರೆ ಇದೆ, ನೀವು ಸ್ವಲ್ಪ ಟೈಮ್ ಕೊಡಿ, ಹೀಗೆಲ್ಲ. ಹಾಗೆ ಇದೆಲ್ಲ ಇದನ್ನು ಭಕ್ತಿ ಅಂತ ಹೇಳ್ತಾರೆ. ನಾವು ಅದನ್ನು ಕೂಡ ನೇರವಾಗಿ ಬಂದು ನಮ್ಮ ಮೇಲೆ ಅಟ್ಯಾಕ್ ಆಗುವುದನ್ನು ನಮ್ಮ ಸಾತ್ವಿಕ ಸೌಮ್ಯ ಸ್ವಭಾವದಿಂದ, ನಮ್ಮ ಒಳ್ಳೆ ನಡತೆಯಿಂದ, ನಮ್ಮ ಭಕ್ತಿ ಮಾರ್ಗದಿಂದ ಅದನ್ನು ನಾವು ಕಡಿಮೆ ಮಾಡ್ತೀವಿ. ಆ ಎಫೆಕ್ಟನ್ನು ಕಡಿಮೆ ಮಾಡ್ಕೊಳ್ತೀವಿ. ಮತ್ತಿನ್ನೇನೋ ಒಂದು ಒಳ್ಳೆ ಕರ್ಮಗಳನ್ನು ಮಾಡಿ ಸಂಪಾದನೆ ಮಾಡಿ ಮತ್ತೆ ಪುನಃ ಆ ಸಾಲವನ್ನು ತೀರಿಸ್ತೀವಿ, ಮತ್ತೆ ನಾವು ಋಣಮುಕ್ತರಾಗ್ತೀವಿ. ಆವಾಗ ನಮಗೆ ಬ್ಯಾಂಕ್ನಲ್ಲಿ ಪಾಸಿಟಿವ್ ರೆಸ್ಪಾಂಡ್ ಇರುತ್ತೆ, ಆ ಬೆಳವಣಿಗೆ ಅಂತ ಅರ್ಥ ಅದು. ಇಲ್ಲಿಯೂ ಅಷ್ಟೇ, ನಾವು ಒಳ್ಳೆ ಕೆಲಸಗಳನ್ನು ಪುಣ್ಯಾರ್ಜನೆ ಮಾಡ್ತಾ ಇದ್ದರೆ ನಮ್ಮ ಹತ್ರ ಈ ಜನ್ಮದಲ್ಲಿದ್ದರೂ ಮರು ಜನ್ಮದಲ್ಲಾದರೂ ಪರಮಾತ್ಮನ ಸಹಕಾರ ಹಾಗೆ ಇರ್ತದೆ. ನಾವು ಬೆಳವಣಿಗೆ ಆಗ್ತಾ ಹೋಗ್ತೇವೆ. ನೋಡಿ, ಇಲ್ಲಿ ಪುಣ್ಯವೇ ನಮ್ಮ ಡೆಪಾಸಿಟ್. ಪುಣ್ಯ ಎಷ್ಟಿರುತ್ತೆ, ಪಾಪ ಇದ್ದರೆ ಅದು ಮೈನಸ್ ಲೋಕಕ್ಕೆ ಎಳ್ಕೊಂಡು ಹೋಗ್ತಾ ಇರುತ್ತೆ, ಪುಣ್ಯ ಇದ್ದರೆ ಮೇಲಿನ ಲೋಕಕ್ಕೆ ಅಂತ ಹೇಳ್ತಾರೆ. ಈಗ ನೋಡಿ, ಫೆಸಿಲಿಟೀಸ್. ಒಬ್ಬ ಬಡವ ಇರ್ತಾನೆ, ಅವನು ದುಡ್ದು ಕಷ್ಟಪಟ್ಟು ಮೇಲೆ ಬರ್ತಾನೆ, ಅವನು ತುಂಬ ಒಳ್ಳೆ ಐಷಾರಾಮಿ ಜೀವನ, ಫೆಸಿಲಿಟಿ ತಗೊಳ್ತಾನೆ, ತುಂಬ ಹೈ ಲೆವೆಲ್ಗೆ ಹೋಗ್ಬಿಡ್ತಾನೆ ಭೂಲೋಕದಲ್ಲೇ. ಇದಕ್ಕೂ ಹೈ ಲೆವೆಲ್ ಇದೆ. ಮತ್ತೆ ಭೂಲೋಕದಲ್ಲಿ ಮ್ಯಾಕ್ಸಿಮಮ್ ನೀವೇನು ಎಂಜಾಯ್ ಮಾಡೋದು, ಅದಕ್ಕಿಂತ ಮೇಲೆ ಎಂಜಾಯ್ ದೇವಲೋಕದಲ್ಲಿದೆ. ಹಾ, ನಮ್ಮ ಸಾಧನೆಯಿಂದ ಅದನ್ನು ಹೊಂದಬಹುದು. ಅದಕ್ಕಿಂತಲೂ ಮೇಲೆ ಮತ್ತೆ ಶ್ರೇಷ್ಠ ಲೋಕಗಳಿವೆ. ಅದು ನಾವು ಒಳ್ಳೆ ಕೆಲಸಗಳನ್ನು ಮಾಡಿ ಒಳ್ಳೆದನ್ನೇ ಮಾಡಿ ನಾವು ಸಂಪಾದನೆ ಮಾಡುತ್ತಿದ್ರೆ ಅದಕ್ಕೂ ಮೇಲೆ ಹೋಗ್ಬೋದು, ಮುಕ್ತಿಯನ್ನು ಪಡೆಯಬಹುದು. ನಾನು ಹೇಳಿದೆ, ಬ್ಯಾಂಕ್ ಸಾಲ ಮುಕ್ತಿ ಆದಂಗೆ ಎಲ್ಲವನ್ನು ಕಳೆದು ಮತ್ತೆ ನಮಗೆ ಕಿರಿಕಿರಿಯೇ ಇಲ್ಲ, ಆ ರೀತಿ ಆಗುವಂಥ ಸ್ಥಿತಿಯನ್ನು ಪಡೆಯಬಹುದು. ಮೈನಸ್ಸಿಗೆ ಹೋಗ್ತಾ ಇದ್ರೆ ಸಾಲ ಕೆಳಗೂ ಹೋಗ್ತದೆ, ಪಾತಾಳ ಲೋಕ, ಅಲ್ಲಿ ಕಷ್ಟ ಜಾಸ್ತಿ, ಅಲ್ಲಿ ಕಿರಿಕಿರಿ ಇರುತ್ತೆ, ಮತ್ತು ಕೆಳಗೆ ಹೋಗ್ತದೆ, ಮತ್ತು ಕೆಳಗಿನ ಲೋಕಕ್ಕೆ ಹೋಗ್ಬೋದು. ಅದು ನಮ್ಮ ಮೇಲೆ ನಾವು ಡಿಪೆಂಡ್ ಆಗಿರ್ತೀವಿ. ಇಲ್ಲಿ ಪರಮಾತ್ಮ ಏನೂ ಮಾಡೋದಿಲ್ಲ, ನಮ್ಮ ಕರ್ಮ ಲೆಕ್ಕಾಚಾರದ ಮೇಲೆ ಕೊಡ್ತಾನೆ. ಇನ್ನೇನೋ ಅವನಿಗೆ ನಾವು ರಿಕ್ವೆಸ್ಟ್, ಭಕ್ತಿ, aradhane ಜಾಸ್ತಿ ಮಾಡ್ತಾ ಇದ್ರೆ ಅದರಲ್ಲಿ ಪುಣ್ಯ ಕೌಂಟ್ ಆಗುತ್ತೆ, ಆರಾಧನೆಯಿಂದ ಪುಣ್ಯ ಕೌಂಟ್ ಆಗುತ್ತೆ. ನೋಡಿ, ಡೆಪಾಸಿಟ್ ಜಾಸ್ತಿ ಆಗುತ್ತೆ. ಆರಾಧನೆಯೂ ಏನು ತಪ್ಪಲ್ಲ, ಅದನ್ನ ನಾವು ಹೇಳ್ದಂಗೆ ಪೂಜೆ ಮಾಡಿದ್ರು ಕೂಡ ದೇವರೇನು ಒಲ್ತಾನ, ನಿನ್ನ ಸಾಲ ಕೋಟಿ ಇಪ್ಪತ್ತಿಗೆ ನೀನೊಂದು ಐವತ್ತು ಇಪ್ಪತ್ತು ಲಕ್ಷದ ಪೂಜೆ ಮಾಡಿದರೆ, ಇಪ್ಪತ್ತು ಲಕ್ಷ ಆಗುವಷ್ಟು ಲೆವೆಲಿನ ಪೂಜೆ ಮಾಡಿದ್ರೆ ನಿನ್ನ ಇಪ್ಪತ್ತು ಲಕ್ಷ ಸಾಲ ತೀರ್ತಲ್ಲ.
ಕೋಟಿ ತೀರಿರುವುದಿಲ್ಲ, ನಿಂಗೆ ಪೂರ್ತಿ ತೀರಿರುವುದಿಲ್ಲ ಒಂದೇ ಸಲ, ಅದಕ್ಕೆ ನೀನು ದೇವರೇನು ಉಪಕಾರ ಮಾಡ್ತಾನೆ ಅಂತ ಹೇಳ್ತಿರ್ತೀಯ. ಇದು ಹಾಗಲ್ಲ, ಇದು ಸೇಮ್ ಆ್ಯಸ್ ಬ್ಯಾಂಕ್ ಸಾಲ. ನಿನ್ನ ಭಕ್ತಿ aradhane ಯಾವತ್ತೂ ವ್ಯರ್ಥವಾಗುವುದಿಲ್ಲ. ಪರಮಾತ್ಮನನ್ನು ಆರಾಧಿಸುವುದು ನಮಗೆ ಪಾಸಿಟಿವ್ ಲೈನಿಗೆ ತಗೊಂಡು ಹೋಗ್ತಾ ಇರುತ್ತೆ. ನೀವು ನೋಡಿ, ನರಕಾಸುರ ವಿಷ್ಣು ವರಾಹಾವತಾರ ಎತ್ತಾನೆ. ವರಾಹಾವತಾರ ಎತ್ತಿದಾಗ ಅವನು ಹಿರಣ್ಯಾಕ್ಷನನ್ನು ಕೊಂದ ನಂತರ ಭೂದೇವಿ ಜೊತೆ ವಿವಾಹ ಆಗುತ್ತೆ. ಅವನು ಭೂದೇವಿಯನ್ನು ಅವನು ಅವರ ಸಂಬಂಧದಿಂದ ಒಂದು ಮಗು ಹುಟ್ಟುತ್ತಾನೆ. ಆ ಮಗುವಿಗೆ ಏನು ಹೆಸರಿಡೋಣ ಅಂತ ಗಂಡನ ಹತ್ರ ಕೇಳ್ತಾನೆ. ಅವನು ಹೇಳ್ತಾನೆ, ನರಕಾಸುರ ಅಂತ ಹೆಸರಿಡುವ. ಯಾಕೆ ಇಂಥ ರಾಕ್ಷಸ ಹೆಸರನ್ನು ಮಗನಿಗೆ ಇಡ್ತಿದ್ದೀರಾ ಅಂತ ಕೇಳ್ತಾನೆ. ಆವಾಗ ಹೇಳ್ತಾನೆ, ಅವನ ಕುಂಡಲಿಯಲ್ಲಿ ಜನ್ಮ ಸಮಯದ ಇದರಲ್ಲಿ ಅವನಿಗೇನಾದರೂ ಕೆಟ್ಟ ಸಹವಾಸ ಆಯ್ತಂದ್ರೆ, ಕೆಟ್ಟ ಜನರ ಸಹವಾಸ ಆಯ್ತಂದ್ರೆ ಇವನು ನರಕಾಸುರ ಅಸುರನಾಗ್ತಾನೆ. ಅದು ಅವನ ಕುಂಡಲಿಯಲ್ಲೇ ಹಾಗಿದೆ. ಆದರೆ ನೀನು ಅವನ್ನ ಆವಾಗ ಭೂದೇವಿಗೆ ತುಂಬ ದುಃಖ ಆಗುತ್ತೆ, ನನ್ನ ಮಗನನ್ನು ದುಷ್ಟನನ್ನಾಗಿ ಬೆಳೆಯೋದಕ್ಕೆ ನಾನು ಬಿಡೋಲ್ಲ ಅಂತ. ಆಯಿತು, ಅದು ಜಾಗ್ರತೆ ಮಾಡು, ದುಷ್ಟರ ಸಹವಾಸ ಬೇಡ ಅಂತ ಅವನು ವೈಕುಂಠಕ್ಕೆ ಹೋಗ್ತಾನೆ ವಿಷ್ಣು. ಭೂದೇವಿ ಒಂದು ವನ ಪ್ರದೇಶದಲ್ಲಿ ಒಂದು ಆಶ್ರಮ ಮಾಡಿಕೊಂಡು ಮಗನ ಸಾಕ್ತಾ ಇರ್ತಾಳೆ. ಅವನಿಗೆಲ್ಲೂ ಹೊರಗಿನ ಪ್ರಪಂಚ ಟಚ್ ಸಿಗದಿದ್ದಂಗೆ ನೋಡ್ಕೊಳ್ತಿರ್ತಾನೆ. ಆದರೂ ಅವನಿಗೆ ಬೊಮ್ಮಾಸುರ ಅಂತಲೂ ಕರೀತಾರೆ. ಆದರೂ ಅವನಿಗೆ ನೋಡಿ ಕರ್ಮದ ಲೆಕ್ಕಾಚಾರ ಹೆಂಗೆ ಬರ್ತಾ ಇದೆ ಅಂದರೆ, ಅವನ ಪೂರ್ವ ಕರ್ಮದ ಅನುಸಾರವಾಗಿ ಜಾತಕ ರೆಡಿಯಾಗಿತ್ತು. ಅದನ್ನೆಲ್ಲ ತೊಳಿಬೇಕಲ್ಲ. ಅವನು ಒಂದಿನ ಈ ಬಾಣಾಸುರ ಅನ್ನುವರು ಮೂರು ಜನ ನಾಲ್ಕು ಜನ ರಾಕ್ಷಸರು ಗೆಳೆಯರೆಲ್ಲ ಒಟ್ಟು ಆಟ ಆಡ್ತಿರ್ತಾರೆ. ಅವರು ಕಳುದು, ಅಲ್ಲಿ ಇಲ್ಲಿ ಕಳ್ತನ ಮಾಡೋದು. ಇವನಿಗೆ ಅದನ್ನು ನೋಡಿ ಕ್ಯೂರಿಯಾಸಿಟಿ, ದೂರದಿಂದ ಇವ್ರು ಏನು ಮಾಡ್ತಾರೆ, ಹಣ್ಣು ಕಳ್ತಾ ಇದ್ರು ಬೇರೆಯವ್ರ ತೋಟದಲ್ಲಿ, ಏನು ಮಾಡ್ತಾ ಇದ್ರು ಅಂತ ಇವನು ಅವ್ರ ದೋಸ್ತಿ ಮಾಡ್ಕೊಳ್ತಾನೆ. ಅಮ್ಮ ಇಲ್ದಿದ್ದಾಳೆ, ಅವರು ನೀವು ನನ್ನ ಮಿತ್ರನಾಗಬೇಕಾದ್ರೆ ನನಗೆ ಕಳ್ತನಕ್ಕೆ ಸಪೋರ್ಟ್ ಮಾಡ್ಬೇಕು, ನಿನ್ನ ಮನೆಯಲ್ಲೇ ಕಳ್ತನ, ಆವಾಗ ನೀವು ನಮ್ಮ ನಮ್ಮ ಸ್ನೇಹಿತ ಅಂತ ಒಪ್ಕೊಳ್ತೀವಿ ಅಂತ ಬಾಣಾಸುರನವ್ರು ಹೇಳ್ತಾರೆ. ಬಾಣಾಸುರ ಅವ್ರ ಟೀಮ್. ಇವನಿಗೆ ಅವ್ರ ಸಾಹಸ ಬೇಕಾಗಿದೆ, ಯಾಕೆಂದರೆ ಇವನ ಕರ್ಮ ಫಲ ಆಗಿದೆ, ಕರ್ಮದ ದೋಷ ಬೇಡ, ಅಮ್ಮ ಎಷ್ಟು ಬೇಡ ಅಂದ್ರೂ ಇವನು ದುಷ್ಟ ಕರ್ಮ, ದುಷ್ಟ ಜನರ ಸಹವಾಸ ಮಾಡಲಿಕ್ಕೆ ಹೋಗ್ತಾ ಇದ್ದಾನೆ. ಅದರ ರುಚಿ ಹತ್ತಿದೆ ಹತ್ತಾ ಇದೆ ಅವನಿಗೆ, ಸಾತ್ವಿಕತೆ. ಆವಾಗ ಅವನು ಮನೆಯೊಳಗೆ ಅಮ್ಮ ಇಲ್ದಿದ್ದ ಹೊತ್ತಿಗೆ ಒಡವೆ ವಸ್ತುಗಳನ್ನೆಲ್ಲ ಅಮ್ಮಂದು ಎಲ್ಲ ಕಳೋದಕ್ಕೆ ಅನುಕೂಲ ಮಾಡಿ ಕೊಡ್ತಾನೆ. ಅವ್ರ ದೋಸ್ತಿ ಆಗ್ತದೆ. ಅಮ್ಮ ಬಂದಮೇಲೆ, ಶೇ ಮನೆಯಲ್ಲೇ ಕಳ್ತನ ಮಾಡಿಸ್ತೀಯಲ್ಲ ನೀನೆಂಥವನು, ನೀನು ನಿನ್ನನ್ನು ಏನು ಮಾಡೋದಪ್ಪ ಅಂತ. ಅವಳು ದೇವರು ಅವಳು ಗೊತ್ತಿರುತ್ತೆ ಭೂದೇವಿಗೆ, ಅವನ ಹುಟ್ಟಲ್ಲೇ ಹಾಗಿದೆ ಅಂತ ಗಂಡ ಹೇಳಿರ್ತಾರೆ. ಏನು ಮಾಡೋದು ಅಂದ್ಕೊಂಡು ಆದರೂ ಅವ್ನು ಸರಿ ಮಾಡ್ಬೇಕು ಅಂದ್ಕೊಂಡು ತಪಸ್ವಿ ಕೂರಿಸ್ತಾನೆ. ನೀನು ತಪಸ್ವಿ ಕುಳಿ ಕೂತ್ಕೊಳ್ಬೇಕು, ಇದನ್ನು ಬಿಟ್ಟು ಬಿಡಬೇಕು, ಇಲ್ಲ ಅಂದರೆ ಭಾರಿ ಎಮೋಷನಲ್ಲಿ ಮಾತಾಡ್ತಾಳೆ. ಆವಾಗ ಅಮ್ಮನಿಗೋಸ್ಕರ ಅವನು ತಪಸ್ಸಿ ಕೂತ್ಕೊಳ್ತಾನೆ. ತಪಸ್ಸಲ್ಲಿ ಕೂತ್ಕೊಂಡು ಅವನು ನರಕಾಸುರ ದೇವರನ್ನ ಪ್ರತ್ಯಕ್ಷ ಮಾಡ್ಕೊಳ್ತಾನೆ. ಅವನಿಗೆ ತಂದೆ ಯಾರಂತ ಅಲ್ಲಿ ಗೊತ್ತಾಗುತ್ತೆ. ವಿಷ್ಣು ಪ್ರತ್ಯಕ್ಷ ಆದಾಗ ಅವನಲ್ಲಿ ಅವನಿಗೆ ಕಾಣಿಸ್ತಾ ಇರುತ್ತೆ ವರಹನ ಅಂಶ, ಓ ತನ್ನ ತಂದೆ ಇವನೇ ಅಂತ ಅವನು ಹೇಳ್ತಾನೆ. ಆವಾಗ ಅವನು ಹೇಳ್ತಾನೆ, ಏನು ವರ ಬೇಕು ನನಗೆ? ಅಮರತ್ವ ಬೇಕು. ಅಮರತ್ವ ಅಂದ್ರೆ ಕೂಡ ರಾಕ್ಷಸರು ಕೇಳೋದು ಹೆಚ್ಚಾಗಿ ಅಂಥದ್ದು. ಇವನು ಆ ಕ್ಯಾಟಗರಿಯಲ್ಲಿ ಇದ್ದಾನೆ ಅಂತ ದೇವರಿಗೆ ಗೊತ್ತಾಗತ್ತೆ. ಅಮರತ್ವವನ್ನು ಕೊಡೋದಕ್ಕಾಗೋದಿಲ್ಲ, ನಿಂಗೆ ಶ್ರೇಷ್ಠವಾದ ವರವನ್ನು ಕೊಡ್ತೇನೆ, ಕಾಮಾಖ್ಯದಲ್ಲಿ ಹೋಗಿ ಕಾಮಾಖ್ಯ ದೇವಿಯನ್ನು ನೀನು ಪೂಜೆ ಮಾಡು, aradhane ಮಾಡು ಅಂತ ಹೇಳಿ ನಿಂಗಳು ರಾಜ್ಯ ಕೊಡ್ತಾಳೆ, ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳಿ ಕಳ್ಸ್ಕೊಡ್ತಾನೆ. ಆವಾಗ ಕಾಮಾಖ್ಯದಲ್ಲಿ ಕಾಮಾಖ್ಯ ದೇವಿಯನ್ನು ಪೂಜೆ ಮಾಡ್ತಾನೆ. ಅವಳು ಪ್ರತ್ಯಕ್ಷಳಾಗ್ತಾಳೆ, ಪ್ರಾಗ್ಜ್ಯೋತಿಷಪುರ ಅನ್ನುವ ರಾಜ್ಯವನ್ನು ಕೊಡ್ತಾಳೆ. ಅವನು ಧರ್ಮದಿಂದ ಬಾಳ್ವೆ ನಡೆಸುವವರೆಗೂ ನಿನಗೆ ನಾನು ನನ್ನ ಸಹಕಾರ ಇರ್ತದೆ ಅಂತ ಹೇಳಿ ವರ ಕೊಟ್ಟು ಕಳಿಸ್ತಾಳೆ. ನಿನ್ನನ್ನು ಯಾರಿಗೂ ಏನು ಮಾಡೋಕ್ಕಾಗಲ್ಲ. ಈ ಕಡೆ ಬಾಣಾಸುರನು ದೊಡ್ಡ ಮಹಾನ್ ವ್ಯಕ್ತಿಯಾಗ ದೊಡ್ಡ ಕಳ್ಳ ಕಳ್ಳ ಹಾಗೆ ಬೆಳೆದು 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 ರಾಕ್ಷಸರ ರಾಜ ಸೋಣಿತಾಪುರ ಆಗ್ತಾ ಇರ್ತಾನೆ. ಈ ಬಾಣಾಸುರ ನೋಡಿ, ಇದು ಮಹಾಭಾರತದಲ್ಲಿ ಬರ್ತಾನೆ. ಅವನ ಮಗನೇ ಪ್ರದ್ಯುಮ್, ಮಗಳೇ ಪ್ರದ್ಯುಮ್ನ ಹೆಂಡತಿ, ಕೃಷ್ಣನ ಮಗನ ಹೆಂಡತಿ. ಅದೆಲ್ಲ ಅದಕ್ಕೆ ಬೇರೆ ಕಥೆ ಇದೆ. ಬಾಣಾಸುರಂದು ಕೂಡ ಪೂರ್ವಾರ್ಜ ಪೂರ್ವಜನ್ಮದ ಶಿವನಿಂದ ವರ ಪಡೆದು ಅವನು ಸಾವಿರ ಆನೆ ಬಲ ಇರುತ್ತೆ ಅವನಿಗೆ ಆ ಬಂದಂಥ ಕತೆ ಅದು. ಎಲ್ಲ ರಾಕ್ಷಸರಾಗಿ ಹುಟ್ಟುವುದು ಕರ್ಮ ತೊಳ್ಕೊಳ್ಳೋದಕ್ಕೆ. ಅಂದ್ರೆ ಕೆಟ್ಟದ್ದು ಒಳ್ಳೆ ಒಳ್ಳೆದನ್ನು ಮಾಡ್ತಾರೆ ರಾಕ್ಷಸರು ಅಂದ್ಕೊಳ್ಳೆ ಅವರು ಮಾಡಿದ ಅನ ಅತ್ಯಾಚಾರ ನಮ್ಗೆ ಗೊತ್ತಾಗುತ್ತೆ, ಆದ್ರೆ ಅವರು ಮಾಡಿದ aradhane ನಮ್ಗೆ ಗೊತ್ತಿರೋದಿಲ್ಲ. ನೋಡಿ, ಅವರು ದೇವರನ್ನು ಹೋಲಿಸ್ಕೊಂಡಿರ್ತಾರೆ. ಎಷ್ಟು ವರ್ಷಾನುಗಟ್ಟಲೆ ಸಾವಿರಾರು ವರ್ಷ ತಪಸ್ಸು ಮಾಡಿ ಪರಮಾತ್ಮನನ್ನು ಹೋಲಿಸ್ಕೊಂಡಿರ್ತಾರೆ. ಕೆಟ್ಟದನ್ನು ಮಾಡಿರ್ತಾರೆ. ಆ ಕೆಟ್ಟದ್ದು ಮಾಡಿದ್ರಿಂದ ಅವರಿಗೆ ಆ ದೇಹದಿಂದ ಮುಕ್ತಿ ಆಗುತ್ತೆ. ಬಟ್ ಅವ್ರು ಮಾಡಿದ ಪುಣ್ಯ ಕೆಲಸದಿಂದ ಅವ್ರು ಸತ್ ನಂತರ ಹೆಚ್ಚಿನ ರಾಕ್ಷಸರೆಲ್ಲ ಮೋಕ್ಷವನ್ನು ಹೊಂದಿರ್ತಾರೆ. ಯಾಕೆಂದ್ರೆ ಅವರು ಮಾಡಿದ ಆರಾಧನೆಯ ಫಲ. ಭಕ್ತಿ, ಪರಮಾತ್ಮನ ಪೂಜೆ ಎಂದು ವ್ಯರ್ಥ ಆಗುವುದಿಲ್ಲ ಅನ್ನೋದಕ್ಕೆ ಸಾಕ್ಷಿ. ಈ ಬಾಣಾಸುರ ಮತ್ತೆ ಸಿಗ್ತಾನೆ. ಪ್ರಾಗ್ಜ್ಯೋತಿಷಪುರಕ್ಕೆ ಬಂದು ಇವನ್ನ ಅಡ್ಡದಾರಿಗೆ ಎಳಿತಾನೆ. ಯಾರನ್ನ? ನರಕಾಸುರನ. ರಾಜರೆಲ್ಲ ಹೀಗೆಲ್ಲ ಇರೋದಿಲ್ಲ, ಪೂಜೆ ಮಾಡ್ಕೊಂಡಿರೋದಿಲ್ಲ, ಬಾರ ಎಂಜಾಯ್ ಮಾಡೋಣ, ಎಣ್ಣೆ ಕುಡಿಸ್ತಾನೆ, ಅದು ಕಳಿಸ್ತಾನೆ, ಹುಡುಗಿಯರ ಜೊತೆ ಹೋಗೋದು, ಅಲ್ಲಿ ಏ ರಾಜರೆಲ್ಲ ಹೀಗೆ ಐಷಾರಾಮಿ ಮಾಡ್ಬೇಕಂತ ಹೇಳಿ ನರಕಾಸುರನ ದಾರಿ ತಪ್ಪಿಸಿ ಬಿಡ್ತಾನೆ. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನರಕಾಸುರನ ಅಸಲಿ ರಾಕ್ಷಸ ಪ್ರವೃತ್ತಿ. ಅಬ್ಬಿ ಮಾತು ಕೇಳೋದಿಲ್ಲ, ಭೂದೇವಿ ಎಷ್ಟು ಹೇಳಿದ್ರು ಕೇಳಲ್ಲ. ಹೆಣ್ಣು ಮಕ್ಕಳನ್ನ ಅಪಹರಣ ಮಾಡೋದು, ಹೀಗೆ ಹದಿನಾರು ಸಾವಿರದ ನೂರ ಎಂಟು ಜನ ಸ್ತ್ರೀಯರನ್ನು ಅಪಹರಣ ಮಾಡಿರ್ತಾನೆ. ದೇವಲೋಕ ದಾಳಿ ಮಾಡ್ತಾನೆ, ದೇವತೆಗಳಲ್ಲಿರುವ ಸುವಸ್ತುಗಳನ್ನು ಕಿತ್ಕೊಂಡು ಬರ್ತಾನೆ, ಅಪ್ಸರೆಯನ್ನು ಹೇಳ್ಕೊಂಡು ಬಂದು ಇಟ್ಕೊಂಡಿರ್ತಾನೆ. ಎಲ್ಲ ಆದಾಗ ಕೃಷ್ಣನ ಹತ್ರ ದೂರ ಹೋಗ್ತದೆ, ಪರಮಾತ್ಮನ ಹತ್ರ ದೂರ ಹೋಗ್ತದೆ. ನರಕಾಸುರನಿಗೆ ನೋಡಿ, ಭೂದೇವಿಯ ಒಂದಂಶ ಭೂದೇವಿಯೇ, ಅವಳ ಇನ್ನೊಂದು ಅಂಶವೇ ಸತ್ಯಭಾಮೆ. ತಂದೆ ತಾಯಿಯಿಂದಲೇ ಮರಣ ಅವನಿಗೆ, ಅವನ ಕರ್ಮ ಫಲ. ಹೆತ್ತವರಿಗೆ ಅವನು ತಡ್ಕೊಳಕ್ಕಾಗದೆ ಕೊಲ್ತಾರೆ. ಅವರು ಪುನರ್ಜನ್ಮದಲ್ಲಿ ಕೃಷ್ಣ ಸತ್ಯಭಾಮೆ ಅವನಿಗೆ ಏಕಕಾಲದಲ್ಲಿ ಬಾಣ ಬಿಟ್ಟು ಅವನು ಸಾಯಿಸ್ತಾರೆ. ಅಂದ್ರೆ ಕರ್ಮ ಹೇಗೆ ತಗೊಂಡು ಹೋಗುತ್ತೆ ನಮ್ಮ ಕರ್ಮ ಅನ್ನೋದಕ್ಕೆ ಇದು ಸಾಕ್ಷಿ. Bank account ಇದ್ದ ಹಾಗೆ ಕರ್ಮ ಅನ್ನೋದು. ನಮ್ಮ ಒಳ್ಳೆ ಕರ್ಮಗಳು ನಮ್ಮನ್ನು ಉನ್ನತಿಯತ್ತ ಶ್ರೇಷ್ಠ ಲೋಕದತ್ತ ಕರ್ಕೊಂಡು ಹೋಗ್ತದೆ. ಕೇವಲ ಭೂಲೋಕದಲ್ಲಿ ಐಷಾರಾಮಿ ಜೀವನ ಮಾತ್ರ ಕೊನೆ ಅಲ್ಲ. ಇಲ್ಲಿ ಮಾಡುವ ಕರ್ಮಗಳು, ದೈವಿಕ ಕರ್ಮಗಳು, ಸಾತ್ವಿಕ ಕರ್ಮಗಳು ನಮ್ಮನ್ನು ಮೇಲಿನ ಶ್ರೇಷ್ಠ ಲೋಕಗಳಿಗೂ ತೆಗೆದುಕೊಂಡು ಹೋಗ್ತದೆ. ಈಗಿನ ಜನಗಳಿಗೆ ಅದು ಯಾರು ಕಂಡಿರಂತ ಹೇಳ್ತಾರೆ. ಯಾರು ಕಂಡಿರಂದ್ರೆ ಆಕಾಶದ ಬದಿಗೆ ರಾತ್ರಿ ಹೊತ್ತೊಂದ್ಸಲ ಮೇಲೆ ನೋಡಿ, ಎಷ್ಟು ಗ್ರಹಗಳು, ಎಷ್ಟು ನಕ್ಷತ್ರಗಳಿಲ್ಲ, ಎಷ್ಟು ಲೋಕಗಳಿಲ್ಲ, ಎಲ್ಲ ಇದೆ. ನಮ್ಮ ಬುದ್ಧಿಶಕ್ತಿಯಲ್ಲಿ ಇಲ್ಲ. ನಮ್ಮ ಬುದ್ಧಿಶಕ್ತಿ ಕೆಲವರದ್ದು ಮೂರ್ಖತನ, ಕೆಲವರದ್ದು ಜಾಣತನ, ಕೆಲವರದ್ದು ಕುರುಡುತನ, ಹೀಗೆ ನಮ್ಮ ಬುದ್ಧಿಗೆ ನಾವು ಕೆಲಸ ಕೊಡಬೇಕು. ಮೇಲೆ ನೋಡಿದಾಗ ನಮ್ಗೆ ಕಾಣಿಸ್ತದೆ ಅನೇಕ ಲೋಕಗಳಿವೆ ಅನ್ನೋದು ನಮ್ಗೆ ಅರ್ಥ ಆಗ್ತದೆ. ಇದು ಒಂದೇ ಅಲ್ಲ, ಈ ಭೂಮಿ ಒಂದೇ ಅಲ್ಲ, ಇದು ಈ ಭೂಮಿಯಲ್ಲಿರುವ ಜಾಗ ಅಷ್ಟೇ ನಂದಲ್ಲ. ಕೆಲವರು ಭೂಮಿಗಾಗಿ ಹೇಳ್ಕೊಳ್ತಾರೆ. ಇದೆಲ್ಲ ವ್ಯರ್ಥ ಕರ್ಮಗಳು. ಅಸಲಿಯತ್ತಾಗಿ ನಮ್ಮ ಮನಸ್ಸನ್ನು ಶುದ್ಧಿ, ಆತ್ಮಶುದ್ಧಿ ಮಾಡಿಕೊಂಡು ನಾವು ಮೇಲಕ್ಕೆ ಹೋಗುವುದು ಪ್ರಯತ್ನ ಮಾಡುವುದೇ ಈ ಜೀವನದ ಅಸಲಿ ಕರ್ಮ ವ್ಯವಸ್ಥೆ. ಬ್ಯಾಂಕ್ನಲ್ಲಿ ನಾವು ಋಣಮುಕ್ತರಾಗುವುದೇ ನಮ್ಮ ಟಾರ್ಗೆಟ್ ಆಗಿರುತ್ತೆ. ಅಯ್ಯೋ ಸಾಲು ಏಗಳಿತಿರುತ್ತೆ ನಮ್ದು ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಹೀಗೆ ಯೋಚಿಸಬೇಕು ನಿಜ ಜೀವನದಲ್ಲೂ ನಾವು ಈ ಈ ಜನ್ಮ ಜನ್ಮಾಂತರ ಚಕ್ರದಿಂದ ಬಿಡುಗಡೆ ಯಾವಾಗ ಹೊಂದ್ತೀವಿ ಅನ್ನೋದ್ರ ಬಗ್ಗೆ, ಈ ಋಣಚಕ್ರದಿಂದ ಬಿಡುಗಡೆ ಆಗೋದ್ರ ಬಗ್ಗೆ ಯೋಚಿಸಬೇಕೇ ಹೊರತು ಅಯ್ಯೋ ಈ ಲೌಕಿಕ ಪ್ರಪಂಚದಲ್ಲಿ ಒಂದು ಸಣ್ಣ ಕಷ್ಟ ಬಂದರೂ ಕೂಡ ಅಯ್ಯೋ ಪರಮಾತ್ಮ ಇಲ್ಲ, ಸುಳ್ಳು ದೇವರು ಅಂತ ಹೇಳೋದು, ಇದೆಲ್ಲ ಮೂರ್ಖತನದ ವ್ಯವಸ್ಥೆ ಆಗುತ್ತೆ, ಮೂರ್ಖತನ ಆಗುತ್ತೆ. ಮಿತ್ರರೇ, ನಿಮಗೆ ಈ ಕರ್ಮ ವ್ಯವಸ್ಥೆ ಅರ್ಥ ಆಗಿರುತ್ತೆ ಅಂತ ಕಾಣಿಸುತ್ತೆ. ದಯವಿಟ್ಟು ನನ್ನ ಚಾನಲ್ನ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ಸಾಧ್ಯವಾದಷ್ಟು ಜನ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.